ನಮಸ್ಕಾರಗಳು. Jyothi Bhat's Prapanchಕ್ಕೆ ಸ್ವಾಗತ. ಕಥಾ ಲೋಕ ಪುರಾಣ ಕಥೆಗಳ ಈ ಸರಣಿಯಲ್ಲಿ ಜ್ಯೋತಿರ್ಲಿಂಗಗಳ ಬಗ್ಗೆ ಕತೆ ಕೇಳೋಣ. ಜ್ಯೋತಿರ್ಲಿಂಗಗಳೆಂದರೆ ಭಗವಾನ್ ಶಂಕರನು ಲೋಕೋದ್ಧಾರಕ್ಕಾಗಿ ತನ್ನ ಭಕ್ತರ ನಾಮಗಳಿಂದ ಲಿಂಗರೂಪಿಯಾಗಿ ಅವತರಿಸಿದ ಹನ್ನೆರಡು ಜ್ಯೋತಿರ್ಲಿಂಗಗಳ ಮಹಾಮಹಿಮೆಯನ್ನು ಈಗ ಕೇಳೋಣ. ಈ ಜ್ಯೋತಿರ್ಲಿಂಗಗಳ ದರ್ಶನ ಮಾತ್ರದಿಂದಲೇ ಸಮಸ್ತ ಜೀವರಾಶಿಗಳು ಸಂಸಾರ ತಾಪದಿಂದ ಮುಕ್ತರಾಗಿ ಶಿವಾನುಗ್ರಹದಿಂದ ಶಾಶ್ವತ ಸುಖಾನಂದವನ್ನು ಶಿವಪದವನ್ನು ಹೊಂದಿ ಧನ್ಯರಾಗುವರು. ಇಂತಹ ಒಂದು ಜ್ಯೋತಿರ್ಲಿಂಗ ಕಾಶಿ ವಿಶ್ವನಾಥ. ಜಗತ್ಪ್ರಸಿದ್ಧವಾದ ವಾರಣಾಸಿ ಕ್ಷೇತ್ರದಲ್ಲಿ ಭಗವಾನ್ ಪರಶಿವನು ತನ್ನ ಅತ್ಯಂತ ಪ್ರೀತಿಯ ಸ್ಥಾನವಾದ ಕೈಲಾಸವನ್ನು ಬಿಟ್ಟು ವಿಶ್ವನಾಥನೆಂಬ ನಾಮದಿಂದ ಹೇಗೆ ಅವತರಿಸಿದನೆಂಬುದನ್ನು ಕೇಳೋಣ. ಈ ಭಾರತ ವರ್ಷದಲ್ಲಿ ಪ್ರಸಿದ್ಧವಾದ ವಿಂಧ್ಯಾದ್ರಿ ಹಿಮಾಲಯಗಳ ಮಧ್ಯದಲ್ಲಿ ಜಗದ್ವಿಖ್ಯಾತವಾದ ಕಾಶಿ ಕ್ಷೇತ್ರವು ಕೈಲಾಸಪತಿಯಾದ ಶಂಕರನ ಆವಾಸ ಸ್ಥಾನವಾಗಿ ಸಕಲ ಪ್ರಾಣಿಗಳಿಗೆ ತಾರಕವಾಗಿದೆಯಲ್ಲದೆ ಅತ್ಯಂತ ಘೋರವಾದ ಪಾಪಿಗಳಿಗೂ ಸಹ ಮುಕ್ತಿಪ್ರದವಾಗಿ ಮೆರೆಯುವುದರಿಂದ ಆ ಕ್ಷೇತ್ರದ ಮಹಿಮೆಯು ವರ್ಣನಾತೀತವಾಗಿದೆ. ಭಾರತದ ಅನ್ಯ ಯಾವ ಕ್ಷೇತ್ರಗಳಲ್ಲಿಯೂ ಹೊಂದಲಶಕ್ಯವಾದ ಸಾಯುಜ್ಯ ಮುಕ್ತಿಯನ್ನು ಈ ಕಾಶಿ ಪುಣ್ಯಕ್ಷೇತ್ರದಲ್ಲಿ ಸಹಜವಾಗಿ ಹೊಂದುವರು. ಎಂಥ ಪಾತಕಿಗಳಿದ್ದರೂ ಸಹ ಅವರ ಪಾಪಗಳನ್ನು ದೂರ ಮಾಡಿ ಸದ್ಗತಿಯನ್ನು ಕೊಡುವ ಕ್ಷೇತ್ರವು ಈ ಜಗತ್ತಿನಲ್ಲಿ ಇದೊಂದೇ ಆಗಿರುವುದಲ್ಲದೆ ಪ್ರಾಣಿಗಳ ದುಷ್ಕರ್ಮಗಳನ್ನು ಕಳೆದು ಪುಣ್ಯಶೀಲರನ್ನಾಗಿ ಮಾಡುವ ಸಾಮರ್ಥ್ಯವು ವಾರಣಾಸಿಯಲ್ಲಿ ಒಂದೇ ಇದೆ. ಅದರಲ್ಲಿಯೂ ಪಂಚ ಕ್ರೋಶೀ ಕ್ಷೇತ್ರವು ಮಣಿಕರ್ಣಿಕಾ ಕ್ಷೇತ್ರವು ಅತ್ಯಂತ ಪವಿತ್ರವಾದವುಗಳು. ಅಗಣಿತ ಹತ್ಯಾದೋಷಗಳಿದ್ದರೂ ಅವೆಲ್ಲವುಗಳನ್ನು ನಾಶ ಮಾಡುವ ಪಾವಿತ್ರ್ಯವು ಇಂದಿಗೂ ಅಲ್ಲಿ ಜಾಗೃತವಾಗಿರುವುದರಿಂದಲೇ ಪ್ರತಿಯೊಬ್ಬರೂ ಕಾಶಿಯಲ್ಲಿ ತಮ್ಮ ಮರಣವಾಗಬೇಕೆಂದು ಅಪೇಕ್ಷಿಸುತ್ತಾರೆ ಮತ್ತು ಶ್ರೇಷ್ಠವಾದ ಪಂಚಾಕ್ಷರಿ ಮಂತ್ರೋಪದೇಶದಿಂದ ಸಕಲ ಪ್ರಾಣಿಗಳಿಗೂ ಉದ್ಧೃತವಾಗಬಲ್ಲವು. ಇಂತಹ ಪವಿತ್ರತೆಯು ಈ ಸ್ಥಳಗಳಿಗೆ ಅನಾದಿ ಕಾಲದಿಂದ ಹೇಗೆ ಪ್ರಾಪ್ತವಾಯಿತು ಎಂಬುದನ್ನು ಕೇಳೋಣ. ಇಂತಹ ವಾರಣಾಸಿಯಲ್ಲಿ ಪಂಚಕ್ರೋಶಿ ಒಂದು ಕ್ಷೇತ್ರ. ಅದರ ಪುರಾಣ ಕಥೆ ಹೀಗಿದೆ, ಕೇಳೋಣ. ಇಡೀ ಬ್ರಹ್ಮಾಂಡವೇ ಸೃಷ್ಟಿಯಾಗುವ ಮೊದಲು ಪ್ರಕೃತಿ ಪುರುಷರು ಮೊದಲು ಉತ್ಪತ್ತಿಯಾಗಿ ಅವರೇನು ಮಾಡಬೇಕೆಂದು ಕೇಳಲಾಗುವಾಗ ನೀವಿಬ್ಬರು ತಪಸ್ಸು ಮಾಡಬೇಕೆಂದು ಆಕಾಶವಾಣಿಯಾಯಿತು. ಅವರಿಗೆ ತಪಸ್ಸು ಮಾಡಲು ಅನುಕೂಲವಾಗುವಂತೆ ಪರಶಿವನು ಪಂಚಕ್ರೋಶ ಎಂದು ಒಂದು ಅನುಕೂಲವಾದ ಸ್ಥಳವನ್ನು ಮಾಡಿಕೊಟ್ಟನು. ಮುಂದೆ ಅವರು ಎಷ್ಟೋ ಕಾಲದವರೆಗೆ ತಪಸ್ಸನ್ನಾಚರಿಸುತ್ತಾ ಇರಲು ಅವರ ಸರ್ವಾಂಗದಲ್ಲಿಯೂ ಬೆವರೊಡೆದು ಆ ಸ್ಥಳದಲ್ಲಿ ಆ ಬೆವರಿನ ಹನಿಗಳು ಒಂದೇ ಸವನೆ ಸೋರ ಹತ್ತಿ ಅದರಿಂದ ಸಕಲ ಬ್ರಹ್ಮಾಂಡವೇ ಜಲಮಯವಾಗತೊಡಗಿತು. ಅಂತಹ ನೀರಿನಲ್ಲಿ ಪ್ರಕೃತಿ ಪುರುಷರು ಲೀನವಾಗಿ ಬಿಟ್ಟರು. ಆಗ ಪುರುಷನಿಗೆ ನಾರಾಯಣನೆಂದಲೂ ಪ್ರಕೃತಿಗೆ ನಾರಾಯಣಿ ಎಂದು ಹೆಸರು ಬಂತು. ಹೀಗೆ ಅವರಿಂದ ಉತ್ಪತ್ತಿಯಾದಂತಹ ಮಹತ್ತತ್ವವು ಅಹಂಕಾರ, ಅಹಂಕಾರದಿಂದ ಪೃಥ್ವಿ, ಆಪ್, ತೇಜ, ವಾಯು, ಆಕಾಶಗಳು, ಇಂದ್ರಿಯ, ಮನಸ್ಸು, ಹೀಗೆ ಒಂದೊಂದಾಗಿ ಈ ಜಡ ಸೃಷ್ಟಿಯ ಉತ್ಪನ್ನವಾಯಿತು. ಆದರೆ ಬೆವರಿನ ನೀರಿನಿಂದ ಮುಳುಗುತ್ತಿರುವ ಪಂಚಕ್ರೋಶಿಯನ್ನು ನೋಡಿ ಪರಶಿವನು ತನ್ನ ಶೂಲದಿಂದ ಅದನ್ನು ಎತ್ತಿ ಹಿಡಿದನು. ಆಗ ಅದು ನಿರಾಧಾರವಾಗಿ ಆಕಾಶದ ಮಧ್ಯದಲ್ಲಿಯೇ ನಿಂತುಕೊಂಡಿತು. ನಂತರ ಆ ಸ ಸದಾಶಿವನ ಆಜ್ಞೆಯಂತೆ ನಾರಾಯಣನು ಆ ನೀರಿನಲ್ಲಿಯೇ ತಪಸ್ಸು ಮಾಡಿ ತನ್ನ ನಾಭಿ ಕಮಲದಿಂದ ಸೃಷ್ಟಿಯ ಉತ್ಪತ್ತಿಗಾಗಿ ಬ್ರಹ್ಮನನ್ನು ಸೃಜಿಸಿದನು. ಆತನಿಂದ ಈ ಸಮಸ್ತ ಬ್ರಹ್ಮಾಂಡಗಳು ನಿರ್ಮಾಣವಾದವು. ಈ ಪ್ರಕಾರ ತನ್ನ ಇಚ್ಛಾನುಸಾರ ಸೃಷ್ಟಿಯ ಸೃಷ್ಟಿ ಸಿದ್ಧವಾಗಲು ಸಚ್ಚಿದಾನಂದ ಸ್ವರೂಪನಾದ ಪರಶಿವನಿಗೆ ಸಂತೋಷವಾಗಿ ತನ್ನ ಅದ್ವಿತೀಯವಾದ ಶಿವತೇಜವನ್ನು ಎಲ್ಲ ಕಡೆಗೂ ಹರಡಿ ಸಕಲ ಜೀವರಾಶಿಗಳ ಯೋಗಕ್ಷೇಮವನ್ನು ತಾನು ವಹಿಸಿಕೊಂಡನು. ಆದ್ದರಿಂದಲೇ ಅವನಿಗೆ ಅಖಿಲ ಕೋಟಿ ಬ್ರಹ್ಮಾಂಡ ನಾಯಕನೆಂಬ ಗೌರವನಾಮವು ಪ್ರಾಪ್ತವಾಯಿತು. ಇಂತಹ ಬ್ರಹ್ಮಾಂಡದಲ್ಲಿ ಸಕಲ ಜೀವಿಗಳು ತಮ್ಮ ತಮ್ಮ ಕರ್ಮಪಾಶದಿಂದ ಬದ್ಧರಾಗಿ ಅನೇಕಾನೇಕ ದುಷ್ ದುಷ್ಕರ್ಮಗಳ ವಶದಿಂದ ಶಿವನನ್ನು ಕಾಣದೆ ನಿರಾಶ್ರಿತರಾಗಿ ದುರ್ಗತಿಗೆ ಹೋಗುತ್ತಿದ್ದಾರಲ್ಲ ಎಂದು ಶಿವನಿಗೆ ಚಿಂತೆಯಾಯಿತು. ಇದಕ್ಕೆ ಯಾವ ಉಪಾಯ ಮಾಡಬೇಕೆಂದು ಯೋಚಿಸಿ ಆ ಶಂಕರನು ತಾನು ಪೂರ್ವದಲ್ಲಿ ತ್ರಿಶೂಲದಿಂದ ಎತ್ತಿ ಹಿಡಿದ ಆ ಪಂಚಕ್ರೋಶಿ ಪುಣ್ಯ ಸ್ಥಳವನ್ನು ಭೂಲೋಕದಲ್ಲಿ ಇಳಿಸಿದನು. ಅಂದಿನಿಂದ ಈ ಸ್ಥಳದಲ್ಲಿ ಸರ್ವ ಪ್ರಾಣಿಗಳು ಪುಣ್ಯ ಕರ್ಮಗಳನ್ನು ಮಾಡಿ ಉದ್ಧಾರ ಹೊಂದುತ್ತಿದ್ದಾರೆ. ಈ ಪವಿತ್ರವಾದ ಭೂಮಿಗೆ ಯಾರಿಂದಲೂ ಯಾವ ಕಾಲಕ್ಕೂ ನಾಶವಿಲ್ಲ.
ಸ್ವಯಂಭೂವಾದ ಬ್ರಹ್ಮನ ಶತಾಯುಷವು ಮುಗಿದು ಜಗತ್ತಿಗೆ ಮಹಾಪ್ರಲಯವು ಪ್ರಾಪ್ತವಾದಾಗ ಅವಿನಾಶಿಯಾದ ಆ ಪರಶಿವನು ಇದನ್ನು ತನ್ನ ತ್ರಿಶೂಲದಿಂದ ಪುನಃ ಎತ್ತಿ ಹಿಡಿದು ರಕ್ಷಿಸುವನು. ನಂತರ ಬ್ರಹ್ಮನ ಹೊಸ ಸೃಷ್ಟಿಯಾಗಲು ಅದನ್ನು ಮತ್ತೆ ಭೂಮಿಗೆ ಬಿಡುವೆನೆಂದು ಪಾಪ ಬಾಹುಳ್ಯದಿಂದ ತುಂಬಿದ ಈ ಭೂಲೋಕಕ್ಕೆ ಅದು ಹತ್ತಿರದೆ ಒಂದು ಗೋಧಿ ಕಾಳಿನಷ್ಟು ಪ್ರಮಾಣದ ಈ ಭೂಮಿಗೆ ಅಂತರ ಬಿಟ್ಟಿರುವುದೆಂದು ಪುರಾಣದಲ್ಲಿ ಉಲ್ಲೇಖವಿದೆ. ಅಂತಹ ಪವಿತ್ರವಾದ ವಾರಣಾಸಿ ಕ್ಷೇತ್ರದಲ್ಲಿ ಶಿವನ ಸಾಯುಜ್ಯವಿದ್ದು ಇಲ್ಲಿ ಸಕಲ ಪ್ರಾಣಿಗಳ ಪಾಪಗಳಿಗೆ ಮುಕ್ತಿ ಪರಿಹಾರವಾಗಿ ಮುಕ್ತಿಯನ್ನು ಹೊಂದುವರು ಎಂದು ಸಂಪೂರ್ಣ ನಂಬಿಕೆ ಇದೆ. ಅದುವೇ ಪಂಚಕ್ರೋಶಿ ಕ್ಷೇತ್ರ ಎಂದು ಕರೆಯಲ್ಪಡುವ ವಾರಣಾಸಿ ಕ್ಷೇತ್ರ. ಈಗ ನಿಮಗೆ ಈ ವಾರಣಾಸಿ ಕ್ಷೇತ್ರದ ಮಹಿಮೆ ಅರ್ಥವಾಗಿರಬೇಕಲ್ಲವೇ? ಯುಗಾಂತರಗಳಿಂದ ಬ್ರಹ್ಮನ ಸೃಷ್ಟಿ ಆದಿಯಿಂದಲೇ ಈ ಕ್ಷೇತ್ರ ಇದೆ ಎಂದು ಹಿಂದೂಗಳಲ್ಲಿ ಗಾಢವಾದ ನಂಬಿಕೆ ಇದೆ. ಇನ್ನು ಮಣಿಕರ್ಣಿಕಾ ತೀರ್ಥದ ಮಹಿಮೆಯನ್ನು ನೋಡೋಣವೇ? ಪಂಚಕ್ರೋಶಿ ಸ್ಥಳದಲ್ಲಿ ಶ್ರೀಮನ್ನಾರಾಯಣನು ತಪಸ್ಸು ಮಾಡುತ್ತಿರುವಾಗ ಅವನ ನಾಭಿ ಕಮಲದಿಂದ ಉದ್ಭವಿಸಿದ ಬ್ರಹ್ಮದೇವನು ನಾರಾಯಣನ ದೇದೀಪ್ಯವಾದ ದೇಹಕಾಂತಿಯನ್ನು ನೋಡಿ ಆಶ್ಚರ್ಯಚಕಿತನಾಗಿ ಮಸ್ತಕವನ್ನಲ್ಲಾಡಿಸಲು ಅವನ ಕಿವಿಯೊಳಗಿಂದ ಅಮೂಲ್ಯವಾದ ನೀಲಮಣಿಯು ಕೆಳಗೆ ನೀರಿನಲ್ಲಿ ಬಿದ್ದಿತು. ಹೀಗೆ ಆ ಮಣಿಯು ಇದೇ ಸ್ಥಳದಲ್ಲಿ ಬಿದ್ದಿರುವುದರಿಂದ ಇದಕ್ಕೆ ಮಣಿಕರ್ಣಿಕಾ ಎಂದು ಹೆಸರು ಬಂದಿದೆ. ಕಾಶಿ ವಿಶ್ವನಾಥ ಕತೆ ಮೊದಲ ಭಾಗ ಇದು. ಎರಡನೆಯ ಭಾಗವನ್ನು ಮುಂದಿನ ವಿಡಿಯೋದಲ್ಲಿ ಹೇಳುತ್ತೇನೆ. ಪುರಾಣದ ಕತೆಗಳು ಕೇಳಲು ಎಷ್ಟೊಂದು ಚೆನ್ನಾಗಿವೆ. ಇಂತಹ ಕತೆಗಳು ಬೇರೆ ಬೇರೆ ತರುತ್ತಿರುತ್ತೇನೆ. ಕಾಶಿ ಕ್ಷೇತ್ರದ ಎರಡನೆಯ ಭಾಗ ನಿರೀಕ್ಷಿಸಿ. ಕೇಳಿದ್ದಕ್ಕಾಗಿ, ನೋಡಿದ್ದಕ್ಕಾಗಿ ಧನ್ಯವಾದಗಳು.